ಗೌಡ ಸಮಾಜ ಚೇರಂಬಾಣೆ ಹಾಗೂ ಗೌಡ ಮಹಿಳಾ ಒಕ್ಕೂಟ ಚೇರಂಬಾಣೆ ಇವರ ಸಂಯುಕ್ತ ಆಶ್ರಯದಲ್ಲಿ ಆಟಿ ಜಂಬರ ಕಾರ್ಯಕ್ರಮ ಚೇರಂಬಾಣೆ ಗೌಡ ಸಮಾಜದಲ್ಲಿ ಸರಳ ಹಾಗೂ ಸಂಪ್ರದಾಯದಂತೆ ನಡೆಯಿತು. ಕಾರ್ಯಕ್ರಮಕ್ಕೆ ಆಗಮಿಸಿದ ಮುಖ್ಯ ಅತಿಥಿಗಳನ್ನ ಸಂಪ್ರದಾಯದಂತೆ ಕಂಚಿಮಿಯ ಸ್ವಾಗತ ನೀಡಲಾಯಿತು. ಆಟಿ ಜಂಬರವನ್ನ ಗಣ್ಯ ಅತಿಥಿಗಳು ಮಂಟಪದಲ್ಲಿ ದೀಪ ಬೆಳಗುವ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಆಟಿ ಹಬ್ಬದ ಸಾಂಪ್ರದಾಯಿಕ ತಿಂಡಿ ತಿನಿಸುಗಳ ಮೇಳ ಹಾಗೂ ಪ್ರಾಚೀನ ಕಾಲದ ವಸ್ತುಗಳ ಪ್ರದರ್ಶನ ನಡೆಯಿತು. ಜೊತೆಗೆ ಅರೆಭಾಷೆ ರಸಪ್ರಶ್ನೆ ಕಾರ್ಯಕ್ರಮ ಹಾಗೂ ಕೊನೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲರ ಗಮನ ಸೆಳೆಯಿತು. ಕಾರ್ಯಕ್ರಮದಲ್ಲಿ ಗೌಡ ಸಮಾಜಗಳ ಒಕ್ಕೂಟದ ಅಧ್ಯಕ್ಷ ಆನಂದ ಕರಂದ್ಲಾಜೆ, ಚೇರಂಬಾಣೆ ಗೌಡ ಸಮಾಜದ ಅಧ್ಯಕ್ಷರಾದ ಕೊಡಪಾಲು ಗಣಪತಿ, ಗೌಡ ಮಹಿಳಾ ಒಕ್ಕೂಟದ ಅಧ್ಯಕ್ಷೆ ಕಡ್ಲೇರ ತುಳಸಿ ಮೋಹನ್, ಕೊಡಗು ದಕ್ಷಿಣ ಕನ್ನಡ ಒಕ್ಕಲಿಗ ಗೌಡ ಮಹಿಳಾ ಒಕ್ಕೂಟದ ಅಧ್ಯಕ್ಷೆ ಮೂಟೇರ ಪುಷ್ಪಾವತಿ ರಮೇಶ್, ನಿವೃತ್ತ ಪ್ರಾಂಶುಪಾಲರಾದ ಆನೇರ ಜಾನಕಿ ಮೋಹನ್ ಸೇರಿದಂತೆ ಪ್ರಮುಖರು ಉಪಸ್ಥಿತರಿದ್ದರು. ದುಗ್ಗಳ ಸದಾನಂದ, KODAGU CHANNEL, Napoklu.
ನಂಟು ಬಂದ ಗೌಚೀಲಿ ದಿನನೆ ಹೋಟುಲೆ ಕಣ್ಣನ ರೆಪ್ಪೆನ ಮುಚ್ಚನೆನಿ ಅಪ್ಪಯ್ಯ ನೋಟುಟು. ನಂಟು ಬಂದ ಗೌಚೀಲಿ ದಿನನೆ ಹೋಟುಲೆ ಕಣ್ಣನ ರೆಪ್ಪೆನ ಮುಚ್ಚನೆನಿ ಅಪ್ಪಯ್ಯ ನೋಟುಟು. ಸುದಿನ ಕನ್ನಡ ಜೋಶಿಗಾರ ರಂಪಾಟ ಏ ನಿನ ಗದ್ದೆಲಿ ರಂಗೊಂಡು ಕೊಂಕೊಂಡು ಅಲ್ಪ ತೂವಡಿ. ಜನ ಜನಾಡ ನಂಟಂಗೆ ಬಾರಿ ಸಂಸಾರ.